ಯಾಕವ ತಲೆ ನೋವ್ತೈತನವ?
ಓ ಕಣಣ್ಣ, ತಲೆ ಎಲ್ಲವಾ ಜುಬು ಜುಬು ಅಂತೈತೆ, ಏನೋ ಒಂಥರ ಚುಚ್ಚಂಗ್ ಆಗ್ತೈತಿ.
ಇವಾಗ ತಾನೇ ಹೊಲಿಗೆ ಹಾಕ್ಯಾರಲ್ಲ, ಅದ್ಕಂಗ ಆಗ್ತೈತೆ ತಗಳೆ, ಸ್ವಲ್ಪ ತಮ ಸರಿ ಆಗುತ್ತೆ, ಮೆಡಿಸಿನ್ ಎಲ್ಲ ಕೊಡ್ತಾರೆ. ಏನ್ರಿ ನೀವಿನ್ನು ಬಿಲ್ ಕಟ್ಟಲ್ವಲ್ರಿ? ನಮ್ಮ ಹುಡುಗ ಈಗ ಬಂದ್ಬಿಡ್ತಾನೆ, ಐವತ್ತು ಸಾವಿರ ರೂಪಾಯಿ ಕಟ್ಬಿಡ್ತೀನಿ ಅಂತ ವಾಲೆ ಹೇಳಿದ್ರೆ ಏನೊಂದ್ ಗಂಟೆ ಆತು ಎಲ್ರಿ? ಸರ್ ಅದು ನಮ್ಮ ಹತ್ರ ದುಡ್ಡಿಲ್ಲ ಸರ್. ಆ ಏನಂದಯ್ಯ, ದುಡ್ಡಿಲ್ವಾ? ಮತ್ತ ಅವಲೇ ನಮ್ಮ ಹುಡುಗ ಬರ್ತಾವನೆ, ಐವತ್ ಸಾವಿರ ರೂಪಾಯಿ ಈಗ ಕಟ್ಬಿಡ್ತೀನಿ ಅಂತ ಹೇಳ್ದೆ. ಅಯ್ಯ ಸುಮ್ನೆ ಹಂಗಂದೆ ಸರ್, ನಮ್ಮ ಹತ್ರ ಐವತ್ ಸಾವಿರ ರೂಪಾಯಿ ಇರ್ಲಿ, ಐನೂರು ರೂಪಾಯಿ ಇಲ್ಲ ಸರ್. ಏನು ಐನೂರು ರೂಪಾಯಿ ಇಲ್ವಾ? ಏನ್ ಆಟ ಆಡ್ತಿದ್ರನಯ್ಯ, ಏನ್ ಆಟ ಆಡ್ತಿದ್ದೀರಾ? ನಾನೇನೋ ಹೋಗ್ಲಿ ಪಾಪ, ಎಮರ್ಜೆನ್ಸಿ ಕೇಸು, ಬುಲ್ಡೆ ಹೊಡ್ಕೊಂಡು ರಕ್ತ ಹೋಗ್ತೈತೆ, ಫಸ್ಟ್ ಟ್ರೀಟ್ಮೆಂಟ್ ಕೊಡೋಣ, ಆಮೇಲೆ ಬೇಕಾದ್ರೆ ಕಟ್ತಾರ ಪಾಪ ಅಂತ ನಾನು ಒಂದೇ ವರ್ಷಕ್ಕೆ ರಾಪಾಡ್ಕೊಂಡು ಟ್ರೀಟ್ಮೆಂಟ್ ಕೊಟ್ರೆ ಇವಾಗ ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯಾ? ಅಯ್ಯೋ ಏನ್ ಮಾಡೋ ಸರ್, ಬಡಪಾಯಿಗಳು ಸರ್. ಏನ್ ಬಡಪಾಯಿಗಳಯ್ಯ, ದುಡ್ಡಿಲ್ಲ ಅಂದ್ಮೇಲೆ ನಮ್ಮ ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡ್ ಬಂದೆ? ಯಾವ್ದಾದ್ರು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಯ್ತು, ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಯ್ತು. ಇವಾಗ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಈಗ ಒಂದ್ ಲಕ್ಷ ರೂಪಾಯಿ ಬಿಲ್ ಐತೆ. ಆ ಈಗ ನೋಡ್ರೆ ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯಾ? ಸೀರಿಯಸ್ ಕೇಸ್ ಇದು. ನಾನು ಹಂಗಾರೆ ಒಂದೇ ವರ್ಷಕ್ಕೆ ರಾಪಾಡ್ಕೊಂಡು ಏನಾರ ಮಾಡಿ ಜೀವ ಉಳಿಸಿದೀನಿ, ಗೊತ್ತಾಯ್ತಾ? ಊಸ ಊಸ. ಏನು ಸಾ ಈಗ ಏನ್ ಮಾಡ್ತೀಯಾ ನೋಡಯ್ಯ, ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅರ್ಧ ಗಂಟೆ ಒಳಗೆ ಐವತ್ತು ಸಾವಿರ ರೂಪಾಯಿ ತಂದು ಕಟ್ಟ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ಸರ್ ಅರ್ಧ ಗಂಟೆ ಅಲ್ಲ ಸರ್, ಇನ್ನೂ ಒಂದ್ ತಿಂಗಳು ಟೈಮ್ ಕೊಟ್ರುವ ನಾನು ಐವತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಮಾಡಿ ತಂದು ಕಟ್ಟಕ್ಕಾಗಲ್ಲ ಸರ್. ಕಟ್ಟಕ್ಕಾಗದನ್ನ ಯಾಕೆ ಕರ್ಕೊಂಬಂದೆ ಇಲ್ಲಿಗೆ? ಬೇರೆ ಯಾವ್ದಾದ್ರು ಸಣ್ಣ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಯ್ತು. ಹಾ ಟ್ರೀಟ್ಮೆಂಟ್ ಆಗತಕ್ಕ ಸುಮ್ಮನಿದ್ಬಿಟ್ಟು ಈಗ ಇಲ್ಲ ಅಂತ ನಾಟಕ ಆಡ್ತಾ ಇದೀಯಾ? ಹಾ ಮಾಡ್ತೀನಿ ತಡಿ, ನಿನ್ಗೆ ಒಳ್ಳೆ ಮಾತಲ್ಲ ಕೇಳಲ್ಲ, ಬರ್ತೀನಿ ತಡಿ ನಿಂಗೆ ಮಾಡ್ತೀನಿ ಈಗ. ನನಗೆ ಗೊತ್ತೈತೆ ಒಂದ್ ಲಕ್ಷ ರೂಪಾಯಿ ಹೆಂಗ್ ವಸೂಲಿ ಮಾಡ್ಕೋಬೇಕು ಅಂತವ. ಅಯ್ಯೋ ಏನ್ ಮಾಡದಪ್ಪ ಈಗ, ಡಾಕ್ಟರ್ ನೋಡ್ರೆ ಹಿಂಗ್ ರೊಚ್ಚಿಗೆದ್ ಬಿಟ್ಟವ್ರಲ್ಲಪ್ಪ, ಬತ್ತಿನ ತಡಿ ಈಗ ಮಾಡ್ತೀನಿ ಅಂತ ಹೋಗ್ಯಾರ, ಏನ್ ಮಾಡ್ತಾರಲ್ಲ ಬಂದು, ನನಗಂತೂ ಭಯನೇ ಆಗ್ತೈತೆ. ಏನ್ ಮಾಡೋದು ಬಾವ ಈಗ? ಆ ಕುತ್ಕೊಂಡ್ ಲಬ ಲಬ ಬಾಯ್ ಬಡ್ಕ ನನ್ನ ಮಕ್ಳ ಮಾಡೋದಲ್ಲ ಮಾಡ್ಬಿಟ್ಟು ಈಗ ಏನ್ ಮಾಡೋದು ಬಾವ ಅಂತದೀಯ? ಆ ನಾನ್ ಹಾಳಾದ್ ಬಡ್ಡಿ ಮಗ ಯಾವ್ದಾರು ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು ಆಗೋದು, ನನ್ಗೆ ಆ ಗಾಬ್ರಿಲಿ ಆ ಟೆನ್ಷನ್ ತಲೆನೇ ಮಾಡ್ಲಲ್ಲ, ಕರ್ಕೊಂಬಂದೇ ಬಿಟ್ಟು ಇಲ್ಲಿಗೆ. ಆ ಇಷ್ಟೊಂದು ಬಿಲ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಆ ಒಂದ್ ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರಲ್ಲಪ್ಪ, ಹೆಂಗಪ್ಪ ಕಟ್ಟೋದೀಗ, ಏನ್ ಮಾಡೋದಪ್ಪ, ಬಂದ್ ಏನ್ ಮಾಡ್ತಾರ ಏನೋ ಅಂತ ನನಗಂತೂ ಗಾಂಡ್ ಗಾಬರಿ ಆಗ್ತೈತೆ.
ಏನ್ರಿ ಒಂದ್ ಲಕ್ಷ ರೂಪಾಯಿ ಆಯ್ತಂತ ಬಿಲ್ಲು? ಅಯ್ಯೋ ದೇವ್ರೇ.
ಈಗ ಅಯ್ಯೋ ದೇವ್ರ ಅಂದ್ರೆ ಹೊಡ್ಕೋಬೇಕಾರೆ ಬುದ್ಧಿ ಇರ್ಬೇಕಾಯ್ತು. ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದ ಇವ್ರೇ ಬಿಟ್ಕೊಂಡ್ರು ನಂಗೆ ಮಾಡ್ಕೊಂಬಿಟ್ಟು ಈಗ ಅಯ್ಯೋ ದೇವ್ರೆ ಅಂದ್ರೆ ಆಗುತ್ತಾ?
ಅಯ್ಯೋ ಯಾವಳಿಗೆ ಗೊತ್ತಿರ ಹಿಂಗಾಗುತ್ತೆ ಅಂತವ. ಅರ್ಧಕ್ಕೆ ಅರ್ಕೆ ನಿಲ್ಸಿದ್ರೆ ತಪ್ಪಾಗುತ್ತೆ, ಇನ್ನು ಜಾಸ್ತಿ ಆಗುತ್ತೆ ಕಷ್ಟಗಳು ಅಂತ ಹೇಳಿರು. ಅದಕ್ಕೆ ಬೇಡ ನಿಲ್ಸೋದ್ ಬೇಡ ಅಂದ್ಬಿಟ್ಟು ಕಷ್ಟಪಟ್ಟು ಹೊಡಿಸ್ಕೊಂಬಿಟ್ಟ ಕಣ್ರಿ, ಅದು ಹಿಂಗಾಗುತ್ತೆ ಅಂತ ಯಾವಳಿಗೆ ಗೊತ್ತಿತ್ತು. ಅಯ್ಯೋ ಊರೊಳಗೆ ಯಾರು ಕೇಳಕ್ಕಿಲ್ವೇನ್ರಿ ದುಡ್ಡ?
ಹ್ಞೂ ಊರಲ್ಲವ ನಿನಗೆ ಅಂತ ಕೊಡಕ್ಕೆ ತೆಕ್ ತೆಕ್ಕೆ ಕೈಲಿ ಹಿಡ್ಕೊಂಡು ನಿಂತವ್ರೆ, ನಾನೇ ಕೇಳಕ್ ಹೋಗಿಲ್ಲ ಅಷ್ಟೇ.
ಬಾರಮ್ಮ ಇಲ್ಲಿ ಗೀತಾ.
ಬಂದೆ ಸರ್. ಏನ್ ಸರ್?
ನೋಡಮ್ಮ, ಇವ್ರಿಬ್ರು ಕರ್ಕೊಂಡೋಗ್ಬಿಟ್ಟು ಆ ಹೌಸ್ ಕೀಪಿಂಗ್ ರಮೇಶ್ ಇದಾನಲ್ಲ, ಅವನ ಹತ್ರ ಕರ್ಕೊಂಡೋಗ್ಬಿಡು. ಇವರು ಹಾಸ್ಪಿಟಲ್ ಬಿಲ್ ಕಟ್ಟಿಲ್ಲ, ಒಂದ್ ಲಕ್ಷ ರೂಪಾಯಿ ಬಿಲ್ ಐತೆ, ಈಗ ನೋಡ್ರೆ ದುಡ್ಡೇ ಇಲ್ಲ ಅಂತ ಹೇಳ್ತಾ ಇದಾರೆ. ಹಂಗಾಗಿ ಇವ್ರಿಬ್ರು ಮೂರ್ ತಿಂಗಳು ತಕವ ಹಾಸ್ಪಿಟಲ್ ಆಚೆ ಹೋದಾಗ ನೋಡ್ಕೋಬೇಕು. ಮೂರ್ ತಿಂಗಳು ತಕನವ ನಮ್ಮ ಹಾಸ್ಪಿಟಲ್ ಕೆಲಸ ಮಾಡ್ಬೇಕು, ಅದೊಂದ್ ಲಕ್ಷ ರೂಪಾಯಿನ ತೀರಿಸ್ಬೇಕು, ಅವಾಗಲೇ ಅವ್ರು ಆಚೆಗೆ ಬಿಡ್ಬೇಕು. ಸರಿನಾ? ಕರ್ಕೊಂಡೋಗ್ಬಿಟ್ಟು ಈಗ ರಮೇಶನ್ ತಕ್ಬಿಡು. ತೊಳಿಲಿ, ಟಾಯ್ಲೆಟ್ ತೊಳೆಯೋದು, ನೆಲ ಒರ್ಸೋದು, ಮತ್ತೆ ಬೆಡ್ ಕವರ್ನ ಒಗೆಯೋದು ಎಲ್ಲ ಮಾಡ್ಬೇಕು ಇವರು. ಏನು ಬಾತ್ರೂಮ್ ತೊಳಿಬೇಕು?
ಇದು ಯಾರು ಬರೆದ ಕಥೆಯು?